ನನ್ನೂರು Mysuru ಸುದ್ದಿವಾಹಿನಿ ತಿಳಿಸಿದಂತಹ ವಿಚಾರವನ್ನು ಗಮನದಲ್ಲಿಟ್ಕೊಂಡು ನಾನು ಇನ್ನು ಒಂದು ದಿನದಲ್ಲಿ ಕ್ಲೀನ್ ಮಾಡಿಸ್ತೀನಿ ಅನ್ನೋ ಭರವಸೆಯನ್ನು ನೀಡಿದರು.
ಯಾರು ತಂದು ಹಾಕ್ತಾ ಇದ್ದಾರೆ ಗೊತ್ತಿಲ್ಲ. ಮೊಬೈಲ್ ಕ್ಯಾಂಟೀನ್ ಅವರು ಅಂತ ಹೇಳ್ತಾರೆ, ಮಾಂಸದ ಅಂಗಡಿಯವರು ಅಂತ ಸುಲಭವಾಗಿ ತಳ್ಳಾಕ್ತಾರೆ. AC ಅವ್ರ ಮುಖಾಂತರ ಅಲ್ಲಿ ಇಟ್ಯಾಚಿಯನ್ನು ಕಳಿಸಿ ಇಡೀ ಮೋರಿಯನ್ನು ಸ್ಟಾಮ್ ವಾಟರ್ ಡ್ರೈನ್ನ ಕ್ಲೀನ್ ಮಾಡಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದೀನಿ. ಇಟಾಚಿಯನ್ನು ಕಳಿಸಿ ಇದೇ ಜಾಗದಲ್ಲಿ ತಾವು ಹೇಳಿದ ಜಾಗ ಬೆಳಗ್ಗೆ ತಾನೇ ಅದನ್ನು ಪ್ರಾರಂಭ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಇನ್ನು ಒಂದು ದಿನದಲ್ಲಿ ನಾನು ಅದನ್ನು ಕ್ಲೀನ್ ಮಾಡಿಸ್ತೀನಿ ಅನ್ನೋ ಭರವಸೆಯನ್ನು ಕೂಡ ನೀಡಿದರು. ನಾವು ದೃಶ್ಯದಲ್ಲಿ ನೋಡ್ಬೋದು, ಈಗಾಗಲೇ ಶ್ರೀವತ್ಸ ಅವರು ಹೇಳಿರೋ ನಿಟ್ಟಿನಲ್ಲಿ ನಿನ್ನೆ ನೋಡಿದಂಥ ಘನತ್ಯಾಜ್ಯ ವಸ್ತುಗಳೇನಿತ್ತು ಅದನ್ನೆಲ್ಲವನ್ನು ತೆಗೆದುಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಆದಷ್ಟು ಪ್ಲಾಸ್ಟಿಕ್ ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಕುವೆಂಪು ನಗರ ಹತ್ರ ಏನು ಇಸ್ಕಾನ್ ಟೆಂಪಲ್ ಇದೆ, ಅದರ 50 ಮೀಟ್ರ್ ಆಸುಪಾಸಿನಲ್ಲೇ ಒಂದು ರಾಜಕಾಲುವೆ ಇದೆ, ಅಂದರೆ ಒಂದು ಚರಂಡಿ ಇದೆ. ಅಲ್ಲಿ ಎಲ್ಲ ಕಸಗಳನ್ನು ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ನಿಮ್ಮ ಗಮನಕ್ಕೆ ಏನಾದ್ರು ಬಂದಿತ್ತಾ? ನೀವು ಅದನ್ನು ಅಬ್ಸರ್ವ್ ಮಾಡಿದ್ರೆ ಹೇಗೆ?
ಖಂಡಿತ ಅಲ್ಲಿ ಸಾಲುಮರದ ತಿಮ್ಮಕ್ಕ ಅವರ ಉದ್ಯಾನವನೂ ಪಕ್ಕದಲ್ಲಿದೆ. ಅದರ ಮಧ್ಯೆ ಜನ, ನಾನು ಹೇಳ್ದಂಗೆ ಈ ಯಾರು ತಂದು ಹಾಕ್ತಾ ಇದ್ದಾರೆ ಗೊತ್ತಿಲ್ಲ, ಮೊಬೈಲ್ ಕ್ಯಾಂಟೀನ್ ಅವರು ಅಂತ ಹೇಳ್ತಾರೆ, ಮಾಂಸದ ಅಂಗಡಿಯವರು ಅಂತ ಸುಲಭವಾಗಿ ತಳ್ಳಾಕ್ತಾರೆ. ಯಾರು ಅಂತ ಗೊತ್ತಿಲ್ಲ, ಹಾಕ್ತಾಯಿದ್ರು. ಇವತ್ತು ಮೊನ್ನೆ ಬೆಳಗ್ಗೆ ನಾನು ಅದನ್ನು ನೋಡಿದ ನಂತರ ಅಲ್ಲಿಯ AC ಅವ್ರಿಗೆ ಹೇಳಿ, AC ಅವ್ರ ಮುಖಾಂತರ ಅಲ್ಲಿ ಇಟ್ಯಾಚಿಯನ್ನು ಕಳಿಸಿ ಇಡೀ ಮೋರಿಯನ್ನು ಸ್ಟಾಮ್ ವಾಟರ್ ಡ್ರೈನ್ನ ಕ್ಲೀನ್ ಮಾಡಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದೀನಿ. ಮುಂದೆ ಐಶ್ವರ್ಯ ಲೇಔಟ್ ಅಂತ ಬರುತ್ತೆ. ಐಶ್ವರ್ಯ ಲೇಔಟಿನ ತನಕನೂ ಏನೆಲ್ಲ ಕಸ ಕಡ್ಡಿ ಬೆಳೆದಿದೆ ಅದನ್ನು ಮಾಡಬೇಕು ಅಂತ ಬೆಳಗ್ಗೆ ಮಾಡಿದ್ದೀವಿ. ಆ ರೀತಿಯಲ್ಲಿ ಬೆಳಗ್ಗೆ ತಾನೇ AC ಅವ್ರನ್ನ ಬಿಟ್ಟು ಈ ರೀತಿಯಲ್ಲಿ ಇಟಾಚಿಯನ್ನು ಕಳಿಸಿ ಇದೇ ಜಾಗದಲ್ಲಿ ತಾವು ಹೇಳಿದ ಜಾಗ ಬೆಳಗ್ಗೆ ತಾನೇ ಅದನ್ನು ಪ್ರಾರಂಭ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇನ್ನು 2-3 ದಿವಸದಲ್ಲಿ ಈ ಭಾಗದ ಮೋರಿ ಕಂಪ್ಲೀಟ್ ಕ್ಲೀನ್ ಆಗುತ್ತೆ. ಮಳೆ ಬರೋಕ್ಕೆ ಮೊದಲು ನಾವು ತಯಾರಿಯನ್ನಂತೂ ಮಾಡ್ಕೊಂಡಿದ್ದೀವಿ. ನಾವು ಆ ರೀತಿ ನಡೀತಾ ಇದೆ. ತಾವು ಹೇಳಿದ ನಿಜ, ಕಸ ಹಾಕ್ತಾ ಇದ್ದಾರೆ ಸರ್.
ಸರ್, ಇಷ್ಟು ಈಗ ಈ ಕೆಲಸಕ್ಕೆ ಕೈ ಹಾಕಿದ್ರಲ್ಲ, ಎಷ್ಟು ದಿನದೊಳಗೆ ಮುಗಿಬೋದು ಅಂತ ಸರ್?
ಇನ್ನೊಂದು 10 ದಿವಸದೊಳಗೆ ನಮ್ಮದು ರಾಜಕಾಲುವೆಯ ಕ್ಲೀನಿಂಗು ಮುಕ್ತಾಯ ಆಗುತ್ತೆ. ಇನ್ನು 10 ದಿವಸ ಬೇಕು.
ಸರ್, ಕೊನೆಯದಾಗಿ ಈಗ ನೋಡ್ತಾ ಇರೋಂಥ ವೀಕ್ಷಕರಿಗೆ, Mysuru ಸ್ವಚ್ಛತೆ ಬಗ್ಗೆ ಯೋಚನೆ ಮಾಡೋ ನಾಗರಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Mysuru ನಾಗರಿಕರು ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಮನೆ ಮನೆಗೆ ಕಸ ತಗೊಳಕ್ಕೆ ಏನು ಬರ್ತಾ ಇದ್ದಾರೆ, ಮನೆಯಲ್ಲೇ ಹಸಿ ಮತ್ತು ಒಣ ಕಸ ಬೇರ್ಪಡಿಸ್ಬಿಟ್ಟು ಕೊಡಿ. ದಯಮಾಡಿ ರಸ್ತೆ ಬದಿಯಲ್ಲಿ ಎಂಥ ಅನಿವಾರ್ಯ ಸಂದರ್ಭದಲ್ಲೂ ಹಾಕುವಂಥ ಪ್ರಯತ್ನವನ್ನು ಮಾಡಬೇಡಿ.
ನಾನು ನಮ್ಮ ಕ್ಷೇತ್ರದ ಪೌರಕಾರ್ಮಿಕರಿಗೆ ಬರುವ ಏಪ್ರಿಲ್ 1ನೇ ತಾರೀಕಿಂದ ಯಾರ ಮನೆಯಲ್ಲಿ ಕಸ ಕೊಡೋದಿಲ್ವೋ ಅವರ ಮನೆಯನ್ನು ಮಾರ್ಕ್ ಮಾಡ್ಕೊಂಡು ಬಾ ಅಂತ ಹೇಳಿದ್ದೀವಿ. ದಯಮಾಡಿ ಆ ಥರ ಮಾರ್ಕ್ಗೆ ಒಳಗಾಗಬೇಡಿ. ಯಾಕೆಂತೇಳಿದ್ರೆ ನೀವು ಕಸ ಕೊಡಲಿಲ್ಲ ಅಂದರೆ ಎಲ್ಲೋ ಹೊರಗಡೆ ಹಾಕ್ತಾಯಿದ್ದೀರಾ ಅಂತ ಸಂದೇಶ. ಅದನ್ನು ಪತ್ತೆ ಮಾಡಿ ನಿಮ್ಮ ಮನೆಗೆ ಬಂದು ಕಸ ದಯಮಾಡಿ ನಮಗೇ ಕೊಡಿ ಅಂತ ನಾವೇ ಗೋಗರಿಯುವ ಆಂದೋಲನವನ್ನು ಮಾಡಿಸ್ಬೇಕು ಅಂತಿದ್ದೀವಿ. ಹಾಗಾಗಿ ಸಾರ್ವಜನಿಕರು ಬೇಡ್ಕೋತೀನಿ, ನಿಮ್ಮನೆ ಕಸವನ್ನು ಕಸದವನಿಗೇ ಕೊಡಿ, ವಿಂಗಡಿಸಿ ಕೊಡಿ, ದಯಮಾಡಿ ರಸ್ತೆಯಲ್ಲಿ ಬಿಸಾಕಬೇಡಿ ಅನ್ನೋ ಮನವಿಯನ್ನು ತಮ್ಮ ಮೂಲಕ ಮಾಡ್ಕೋತಾ ಇದ್ದೀನಿ.
Thank you sir, thank you.
Thank you.
So ಇದಿಷ್ಟು KR ಶಾಸಕರಾದಂಥ ಶ್ರೀವತ್ಸ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru. Thank you very much. Mysuru ಇನ ಇಸ್ಕಾನ್ ಟೆಂಪಲ್ನ ಬಳಿ, ಅಂದರೆ ಕುವೆಂಪು ನಗರದ ಆಸುಪಾಸಿನ ಜಾಗದಲ್ಲಿರುವಂತಹ ಒಳಚರಂಡಿ ಏನಿತ್ತು, ಅಂದರೆ ರಾಜಕಾಲುವೆ ರೀತಿಯ ಒಳಚರಂಡಿ ಏನಿತ್ತು, ಆ ಚರಂಡಿಯ ಭಾಗದಲ್ಲಿ ಘನತ್ಯಾಜ್ಯ ವಸ್ತುಗಳು ಬಿದ್ದಿದೆ ಅಂತ ಹೇಳಿ ನಿನ್ನೆ ನಾವು ಸುದ್ದಿ ಮಾಡಿದ್ವಿ. ತದನಂತರ KR ಕ್ಷೇತ್ರದ ಶಾಸಕರಾಗಿರುವಂಥ ಶ್ರೀವತ್ಸ ಅವರನ್ನ ಭೇಟಿಯಾಗಿ ಇರುವ ಸಮಸ್ಯೆಯನ್ನು ಹೇಳುವ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಶಾಸಕರು ಅದಕ್ಕೆ ಇನ್ನು ಒಂದು ದಿನದಲ್ಲಿ ನಾನು ಅದನ್ನು ಕ್ಲೀನ್ ಮಾಡಿಸ್ತೀನಿ ಅನ್ನೋ ಭರವಸೆಯನ್ನು ಕೂಡ ನೀಡಿದರು. ನಾವು ದೃಶ್ಯದಲ್ಲಿ ನೋಡ್ಬೋದು, ಈಗಾಗಲೇ ಶ್ರೀವತ್ಸ ಅವರು ಹೇಳಿರೋ ನಿಟ್ಟಿನಲ್ಲೇ ಸ್ಥಳವನ್ನು ಕ್ಲೀನ್ ಮಾಡುವಂಥ ಒಂದು ಜವಾಬ್ದಾರಿಯನ್ನು ಹೊತ್ತು ಸಂಬಂಧಪಟ್ಟ ಇಲಾಖೆಯವರಿಗೆ, ಅಂದರೆ AC ಅವರಿಗೆ ಕಾಲ್ ಮಾಡಿ ಕ್ಲೀನ್ ಮಾಡಿಸಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಸದ್ಯ ನಿನ್ನೆ ನೋಡಿದಂಥ ಘನತ್ಯಾಜ್ಯ ವಸ್ತುಗಳೇನಿತ್ತು ಅದನ್ನೆಲ್ಲವನ್ನು ತೆಗೆದುಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಆದಷ್ಟು ಪ್ಲಾಸ್ಟಿಕ್ ಪದಾರ್ಥಗಳನ್ನು ತೆಗೆದು ಎಸೆದಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಏನು Nannuru Mysuru ಸುದ್ದಿವಾಹಿನಿ ತಿಳಿಸಿದಂಥ ವಿಚಾರವನ್ನು ಗಮನದಲ್ಲಿಟ್ಕೊಂಡು ನಾನು ಇನ್ನು ಒಂದು ದಿನದಲ್ಲಿ ಕ್ಲೀನ್ ಮಾಡಿಸ್ತೀನಿ ಅನ್ನೋ ಭರವಸೆಯನ್ನು ನೀಡಿದರು. ಸ್ವಚ್ಛ Mysuru ಅಭಿಯಾನ ನಡೀತಿರುವಂಥ ಸಂದರ್ಭದಲ್ಲೇ ಈ ಒಂದು ಕೆಟ್ಟ ಕೆಟ್ಟ ಪದಾರ್ಥಗಳೆಲ್ಲ ಮೋರಿ ದಂಡೆ ಮೇಲೆ ಬಿದ್ದಿದ್ದನ್ನು ತಿಳಿಸುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ವಿ. ಅದನ್ನು ಗಮನಿಸಿದಂಥ ಏನು ಶ್ರೀವತ್ಸ ಅವರು ಅದಕ್ಕೆ ಪೂರಕವಾಗಿ AC ಅವ್ರಿಗೆ ಕಾಲ್ ಮಾಡಿ ಪ್ರಯತ್ನಿಸಿ ಅವ್ರನ್ನ ಮಾತಾಡಿ ಎಲ್ಲ ಪ್ಲಾಸ್ಟಿಕ್ ಪದಾರ್ಥಗಳನ್ನು, ಘನತ್ಯಾಜ್ಯ ವಸ್ತುಗಳನ್ನು ಎತ್ತಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಸದ್ಯ ನಾವಿವಾಗ ನೋಡ್ಬೋದು, ನಿನ್ನೆ ಬಿದ್ದಿದ್ದಂತಹ ಅನೇಕ ಕಸಗಳನ್ನು ಕ್ಲೀನ್ ಮಾಡಿಸುವಂಥ ಒಂದು ನಿಟ್ಟಿನಲ್ಲಿ ಈಗಾಗಲೇ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಏನು ಶ್ರೀವತ್ಸ ಅವರು ನಿನ್ನೆ ಹೇಳಿದಂತೆ ಏನು ಕಸಗಳು ಬಿದ್ದಿತ್ತು, ಏನು ತ್ಯಾಜ್ಯ ವಸ್ತುಗಳೇನು ಬಿದ್ದಿತ್ತು, ಜನರಿಗೆ ಓಡಾಡೋದಕ್ಕೆ ಯಾವ ನಿಟ್ಟಿನಲ್ಲಿ ತೊಂದರೆ ಆಗ್ತಿತ್ತು ಅದನ್ನೆಲ್ಲ ವಿಸ್ತಾರವಾಗಿ ನಾವು ಹೇಳಿದ್ವಿ. ಅದನ್ನು ತಿಳಿದಂಥ ಏನು ಶ್ರೀವತ್ಸ ಅವರು ಇಲ್ಲಿ ಬಂದು, ಅಂದರೆ ಇಲ್ಲಿಯ ಒಂದು ಸ್ಥಳೀಯರಿಗೆ ಏನು ಏಸಿದ್ದಾರೆ ಅವ್ರಿಗೆ ಭೇಟಿ ಮಾಡಿ ಕರೆ ಮಾಡಿ ಅವರ ಒಂದು ನೇತೃತ್ವದಲ್ಲಿ ಏನು ಸ್ಥಳವನ್ನು ಕ್ಲೀನ್ ಮಾಡಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮತ್ತೆ ಈ ತಪ್ಪನ್ನು ಸ್ಥಳೀಯರಿಂದ ಆಗದೇ ಇರೋ ನಿಟ್ಟಿನಲ್ಲಿ ಕೂಡ ಗಮನ ಹರಿಸ್ತೀವಿ ಅನ್ನೋ ಮಾತನ್ನು ಕೂಡ ನೀಡಿರ್ತಕ್ಕಂಥದ್ದು. ಸೊ ಈ ಒಂದು ಕೆಲಸವನ್ನು ಮಾಡಿರುವಂತಹ KR ಕ್ಷೇತ್ರದ ಶಾಸಕರಾಗಿರುವ ಶ್ರೀವತ್ಸ ಅವ್ರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೇವೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಓಡಾಡ್ತಿದ್ದಂಥ ಜಾಗದಲ್ಲಿ ಜನ ಓಡಾಡ್ತಾ ಇದ್ರು, ಮೂಗು ಮುಚ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಉಂಟಾಗಿತ್ತು. ಆದರೆ ಈ ಒಂದು ಸ್ಥಳ ಕ್ಲೀನ್ ಮಾಡಿರೋದ್ರಿಂದ ಸ್ವಲ್ಪ ಕೊಂಚ ಓಡಾಡುವಂಥ ಜನರಿಗೆ ಅಷ್ಟೇನು ತೊಂದರೆ ಆಗ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲೂ ಕೂಡ ಮಾತನಾಡ್ಬೋದಾಗಿದೆ. ಸೊ ನಿನ್ನೆ ಇದ್ದಂಥ ಕಸವನ್ನು, ಪ್ಲಾಸ್ಟಿಕ್ ಪದಾರ್ಥಗಳನ್ನು, ಘನತ್ಯಾಜ್ಯ ವಸ್ತುಗಳನ್ನು ಇಲ್ಲಿ ಎತ್ತಾಕಿಸುವಂಥ ಕೆಲಸವನ್ನು ಸ್ಥಳೀಯ ಶಾಸಕರು ಮತ್ತು ಇಲ್ಲಿ AC ಅವರು ಕೂಡ ಮಾಡಿರೋದಕ್ಕೆ ನನ್ನೂರು Mysuru ವತಿಯಿಂದ ಧನ್ಯವಾದ ಕೂಡ ತಿಳಿಸ್ತಾ ಇದ್ವಿ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, ನನ್ನೂರು Mysuru.